ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಅವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನೀವು ಫ್ರೀ ಇದ್ದಾಗ ನನ್ನ ವೀಡಿಯೋಸ್ನ ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಏನೇ ಹೊಸ ಅಪ್ಡೇಟ್ಸ್ ಆಗಿರ್ಬೋದು ಅಥವಾ ಯಾವುದೇ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ನನ್ನ ಚಾನಲಲ್ಲಿ ಚೆಕ್ ಮಾಡ್ಬೋದು. ಖಂಡಿತವಾಗ್ಲೂ ನಿಮಗೆ ನನ್ನ ವೀಡಿಯೋಸಿಂದ ನಿಮಗೆ ನಿಮಗೆ ಹೆಲ್ಪ್ಫುಲ್ ಆಗುವಂತಹ ಯೂಸ್ಫುಲ್ ಇನ್ಫಾರ್ಮೇಷನ್ನ ಕೊಡ್ತಿರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ತುಂಬ ಜನ ವೀಡಿಯೋ ನೋಡ್ತೀರಾ, ಆದರೆ ಲೈಕ್ ಮಾಡಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ, ಅವಾಗ ನನಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗತ್ತೆ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು. ಕೆಳಗಡೆ ಲಿಂಕ್ ಇರುತ್ತೆ ಡಿಸ್ಕ್ರಿಪ್ಷನಲ್ಲಿ, ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಕೂಡ ಹೋಗಿ ಫಾಲೋ ಮಾಡಿ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೀವು ಆಲ್ರೆಡಿ ತಮ್ಮನೇಲಿ ನೋಡಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ನಾನು ಯಾವಾಗ ವೀಡಿಯೋ ಮಾಡಿದ್ರು ದುಡ್ಡು ಮಾತ್ರ ಬರಲ್ಲ, ನೀವು ಡೈಲಿ ವೀಡಿಯೋಸ್ ಮಾಡ್ತಾ ಇರ್ತೀರಾ ಅಂತ ಹೇಳ್ತೀರಾ. ಬಟ್ ಅದು ಏನಪ್ಪ ಅಂದರೆ, ಅಲ್ಲಿ ಅಪ್ಡೇಟ್ಸ್ ಬಂದಾಗ ನಾನು ನಿಮಗೆ ಹೇಳಬೇಕು ಅಂತ ನಾನು ನಿಮಗೆ ವೀಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಬಟ್ ಅವ್ರು ಹೇಳ್ತಾರೆ ಅಂದ ತಕ್ಷಣ ನಾನು ನಿಮಗೆ ಹೇಳ್ತೀನಿ. ಬಟ್ ಅದು ಬರೋದು ಬಿಡೋದು ಬಂದ ಮೇಲೇ ಗ್ಯಾರಂಟಿ ಆಗೋದು. ಹಣ ಬಂದಿಲ್ಲ ಅಂದ ತಕ್ಷಣ ನಾವು ಹೇಳೋದು ಸುಳ್ಳು ಅಂತಲ್ಲ, ಅಪ್ಡೇಟ್ಸ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಈಗ ಮೊನ್ನೆ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊನ್ನೆ ಹಾಸನಾಂಬ ಟೆಂಪಲಲ್ಲಿ ದರ್ಶನಕ್ಕೆ ಬಂದಾಗ ಕೆಲವು ಅಪ್ಡೇಟ್ಸ್ನ ಕೊಟ್ಟಿದ್ದಾರೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಇನ್ನೇನು ದೀಪಾವಳಿ ಹಬ್ಬ ಕೂಡ ಇನ್ನೊಂದು ಎರಡು ದಿವಸ ಬರ್ತಾ ಇದೆ. ಅಷ್ಟೇ ನಿಮಗೆ ದೀಪಾವಳಿ ಹಬ್ಬಕ್ಕೆ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಏನಪ್ಪ ಅಂತಂದರೆ, ನೀವು ಕಮೆಂಟ್ ಮಾಡ್ತಾ ಇದ್ದೀರಾ ನಮ್ಗೆ ಇನ್ನೂ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಂತ. ನಾನಾಗಲೇ ಇಪ್ಪತ್ತ್ಮೂರನೇ ಕಂತಿನ ಹಣದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಇವಾಗ ನಿಮಗೂ ಕೂಡ ಗೊತ್ತಿದೆ, ನಾನು ರೀಸೆಂಟಾಗಿ ವೀಡಿಯೋ ಮಾಡಿ ತಿಳಿಸಿದ್ದೆ ಇಪ್ಪತ್ತೆರಡನೇ ಕಂತಿನ ಎರಡನೇ ಹಂತದ ಹಣನ ಜ ಬಿಡುಗಡೆ ಮಾಡಿದ್ದಾರೆ ಅಂತ. I hope ಒಂದು ಸೆವೆಂಟಿ ಪರ್ಸೆಂಟ್ ಮಹಿಳೆಯರಿಗೆ ಹಣ ಜಮೆ ಆಗಿದೆ ಅಂದ್ಕೊಂಡಿದ್ದೀನಿ. ಇಪ್ಪತ್ತೆರಡನೇ ಕಂತಿನ ಹಣ ಇನ್ನೂ ಕೂಡ ಮೂರು ಹಂತಗಳಲ್ಲಿ ಹಣ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮುಂಚೆ ಎಲ್ಲ ಏನಾಗ್ತಿತ್ತು ಅಂತಂದರೆ, ಹಣ ಜಮೆ ಮಾಡೋಕ್ಕೆ ಶುರು ಮಾಡಿದ್ದು ಒನ್ ವೀಕ್ ಟೆನ್ ಡೇಸಲ್ಲಿ ಎಲ್ಲರಿಗೂ ಕೂಡ ಹಣ ಜಮೆ ಖಾತೆಗಳಿಗೆ ಬರ್ತಾಯಿತ್ತು. ಬಟ್ ಇವಾಗ ಏನಂದರೆ, ಕೆಲವು ರೂಲ್ಸ್ಗಳನ್ನ ಚೇಂಜ್ ಮಾಡಿರೋದ್ರಿಂದ ಮೂರು ಹಂತಗಳಲ್ಲಿ ನಿಮಗೆ ಜಮೆ ಮಾಡ್ತಾರೆ. ಒಂದು ಸತಿ ಜಮೆ ಮಾಡಿಬಿಟ್ಟು ಮತ್ತೆ ಒಂದು ವಾರ ಗ್ಯಾಪ್ ಕೊಟ್ಟು ಮತ್ತೆ ಎರಡನೇ ಹಂತದ ಹಣ ಬಿಡುಗಡೆ ಮಾಡ್ತಾರೆ. ಆಮೇಲೆ ಮತ್ತೆ ಮೂರನೇ ಹಂತದ ಹಣ ಬಿಡುಗಡೆ ಮಾಡಿದಾಗ ಎಲ್ಲರಿಗೂ ಕೂಡ ಕ್ಲಿಯರ್ ಆಗುತ್ತೆ. ಇವಾಗ ಜಸ್ಟ್ ಇನ್ನು ನಿಮಗೆ ಎರಡನೇ ಹಂತದ ಹಣ ಜಮೆ ಮಾಡಿ ಒಂದು ವಾರ ಆಗ್ತಾಯಿದೆ ಅಷ್ಟೇ. ಅತಿ ಶೀಘ್ರದಲ್ಲೇ ಮೂರನೇ ಕಂತಿನ ಹಣ ಕೂಡ ಜಮೆ ಮಾಡ್ತಾರೆ ಅನಿಸುತ್ತೆ. ಅಕಸ್ಮಾತ್ ಏನಾದರೂ ಈಗ ದೀಪಾವಳಿ ಹಬ್ಬ ಇನ್ನೊಂದು ಎರಡು ಮೂರು ದಿನ ಇರೋದಷ್ಟೇ, ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಜಮೆ ಈಗಾಗಲೇ ಅದ್ರ ಪ್ರೋಸೆಸ್ ಶುರುವಾಗಿದೆ. ಯಾವಾಗ ಬೇಕಾದ್ರೂ ಯಾವಾಗಿಂದ ಬೇಕಾದ್ರೂ ಕೂಡ ಹಣ ಜಮೆ ಆಗ್ಬೋದು. ಟೈಮಿಂಗ್ಸ್ ಎಲ್ಲ ಏನೂ ಹೇಳಿಲ್ಲ. ಅಕಸ್ಮಾತ್ ನಿಮಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಂದರೆ ಇಪ್ಪತ್ತ್ಮೂರನೇ ಕಂತಿನ ಹಣ ಜಮೆ ಮಾಡ್ಬೇಕಾದ್ರೆ ನಿಮಗೆ ಇಪ್ಪತ್ತೆರಡು ಹಾಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಎರಡೂ ಸೇರಿ ಒಟ್ಟಿಗೆ ಹಣ ಬರುತ್ತೆ ನಾಲ್ಕು ಸಾವಿರ ರೂಪಾಯಿ. ಯಾರಿಗೆಲ್ಲ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿದೆ ಅವರಿಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಮಾತ್ರ ಬರುತ್ತೆ. ಖಂಡಿತವಾಗ್ಲೂ ನೀವು ನಾನು ಸುಮ್ಮನೆ ವೀಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಕೊಬೇಡಿ, ಅಪ್ಡೇಟ್ನ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಕೊಟ್ಟಿರೋದು. ಸೊ ಅದನ್ನೇ ನಾನು ನಿಮಗೆ ವೀಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ ಅಷ್ಟೇ.
ಇದ್ರ ಬಗ್ಗೆ ಮೀಡಿಯಾದವ್ರು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರನ್ನ ಕ್ವಶನ್ ಮಾಡಿದ್ದಾರೆ. ತುಂಬ ತಿಂಗಳಿಂದ ಪೆಂಡಿಂಗ್ ಇದೆ, ಇವಾಗ ಮಿಕ್ಕಿರೋದು ಅಂದರೆ ಇವಾಗ ಬಾಕಿ ಇರೋ ಹಣನೆಲ್ಲ ಯಾವಾಗ ಜಮೆ ಮಾಡ್ತೀರಾ ಅಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಏನು ಹೇಳಿದ್ರಪ್ಪ ಅಂದರೆ, ನಾವು ಇದುವರೆಗೂ ಕೂಡ ಇಪ್ಪತ್ನಾಲ್ಕು ಕಂತುಗಳ ಹಣ ಹಾಕಬೇಕಿತ್ತು. ಅಂದರೆ ಕೆಲವು ತಿಂಗಳಿಂದ ಟೆಕ್ನಿಕಲ್ ಇಶ್ಯೂಸಿಂದ ನಮಗೆ ಯಾವುದೇ ರೀತಿ ಹಣ ಜಮೆ ಮಾಡೋಕ್ಕಾಗಿಲ್ಲ. ಇವಾಗ ಆಲ್ರೆಡಿ ಇಪ್ಪತ್ತೆರಡನೇ ಕಂತಿನ ಹಣದವರೆಗೂ ಜಮೆ ಆಗಿದೆ. ಈಗ ದೀಪಾವಳಿ ಹಬ್ಬಕ್ಕೆ ಇಪ್ಪತ್ತ್ಮೂರನೇ ಕಂತಿನ ಹಣ ಜಮೆ ಮಾಡಿದ್ರೆ ಇನ್ನೊಂದು ತಿಂಗಳದಂದರೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಬಾಕಿ ಉಳಿಯುತ್ತಷ್ಟೇ, ಅದನ್ನು ಕೂಡ ಅತಿ ಶೀಘ್ರದಲ್ಲೇ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಅಕ್ಟೋಬರ್ದು ಹಣ ಇಪ್ಪತ್ತೈದನೇ ಕಂತಿನ ಹಣ ಈಗ ಅಕ್ಟೋಬರ್ದು ಅಂದರೆ ನವಂಬರಲ್ಲಿ ಜಮೆ ಆಗಬೇಕಲ್ವ, ಸೊ ಹಾಗಾಗಿ ಈ ತಿಂಗಳದ್ದು ಬಿಟ್ಟರೆ ನಿಮಗೆ ಟೋಟಲ್ ಆಗಿ ಇಪ್ಪತ್ನಾಲ್ಕು ಕಂತಿನ ಹಣ ಬರಬೇಕಾಗಿತ್ತು. ಇವಾಗ ಇಪ್ಪತ್ತೆರಡನೇ ಕಂತಿನ ಹಣದವರೆಗೂ ಬಂದಿದೆ. ಈಗ ಏನಾದ್ರು ದೀಪಾವಳಿ ಹಬ್ಬದ ಟೈಮಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಹಾಕಿದ್ರೆ ಇನ್ನೊಂದು ತಿಂಗಳದ್ದು ಬಾಕಿ ಇರುತ್ತೆ. ಸೊ ಇವಾಗ ಅಕ್ಟೋಬರ್ದು ನಿಮಗೆ ನವಂಬರ್ ಬರೋದಲ್ಲ, ಸೊ ಹಾಗಾಗಿ ಅದಕ್ಕಿನ್ನೂ ಕೂಡ ಟೈಮ್ ಇದೆ. ಸೊ ಹಾಗಾಗಿ ನಾವು ಯಾವುದೇ ಹಣ ಬಾಕಿ ಉಳಿಸ್ಕೊಳ್ಳಲ್ಲ, ಅತಿ ಶೀಘ್ರದಲ್ಲೇ ಎಲ್ಲ ಹಣ ಕೂಡ ಕ್ಲಿಯರ್ ಮಾಡ್ತೀವಿ. ಟೆಕ್ನಿಕಲ್ ಇಶ್ಯೂಸಿಂದ ಕೆಲವು ತಿಂಗಳು ನಮಗೆ ಹಣ ಜಮೆ ಮಾಡೋಕ್ಕಾಗಿಲ್ಲ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಅಪ್ಡೇಟ್ನ ಕೊಟ್ಟಿದ್ದಾರೆ. I hopefully Deepavali ಹಬ್ಬಕ್ಕೆ ಅಂದರೆ ಈ ತ್ರೀ ಡೇಸ್ ಏನು ದೀಪಾವಳಿ ಹಬ್ಬ ಇದೆ ಅಷ್ಟರೊಳಗೆ ಎಲ್ಲರಿಗೂ ಕೂಡ ಇಪ್ಪತ್ತ್ಮೂರನೇ ಕಂತಿನ ಹಣ ಜಮೆ ಆದರೆ ಖಂಡಿತ ಮಹಿಳೆಯರಿಗೆ ಖುಷಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಪ್ರತಿ ಸತಿ ಹಿಂಗೆ ಮಾಡ್ತಾರೆ. ತುಂಬ ಇನ್ನೇನು ಹಬ್ಬ, ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದನೂ ಕೂಡ ಅಷ್ಟೇ, ಅವತ್ತು ಸಂಜೆಯಿಂದ ಹಣ ಜಮೆ ಆಗೋಕ್ಕೆ ಶುರು ಆಯಿತು. ಹಾಗೆ ಇವಾಗ ಮೊನ್ನೆ ದಸರಾ ಟೈಮಲ್ಲೂ ಅಷ್ಟೇ, ದಸರಾದಲ್ಲಿ ಹಾಕ್ತೀವಿ ಅಂದರು ದಸರಾ ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ಹಾಕಿದ್ರು. ಸೊ ಇವಾಗ ದೀಪಾವಳಿ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳಿದರೆ ಹೋಪ್ಫುಲಿ ಹಬ್ಬದೊಳಗೆ ಎಲ್ಲರ ಖಾತೆಗೂ ಬಂದರೆ ಅವಾಗ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಹಬ್ಬ ಇನ್ನೂ ವಿಜೃಂಭಣೆಯಿಂದ ಎಲ್ಲರಿಗೂ ಕೂಡ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ನೀವು ಕಮೆಂಟ್ ಮಾಡಿ ನಿಮಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿದೆಯಾ ಬಂದಿಲ್ಲ ಅಂತ. ಹಾಗೆ ಆ ದೀಪಾವಳಿ ಹಬ್ಬಕ್ಕೆ ಖಂಡಿತ ಇಪ್ಪತ್ತ್ಮೂರನೇ ಕಂತಿನ ಹಣ ಹಾಕ್ತಾರೆ ಅಂತ ನಿಮಗೆ ಅನಿಸುತ್ತೆ, ದಯವಿಟ್ಟು ಅದನ್ನ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮಗೆ ಇನ್ಫಾರ್ಮೇಷನ್ ಸಿಕ್ತು ಅಂದ್ಕೊಂಡಿದ್ದೀನಿ. ಅವ್ರು ಹೇಳಿದ್ದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಯಾವುದೇ ನಾನು ಹುಟ್ಟಿಸ್ಕೊಂಡು ಹೇಳುವಂಥದ್ದೇನಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.